ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಶಿಲ್ಪಾ ಕಂಪ್ಯೂಟರ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರೂ ಕೂಡ ಸ್ವಾಗತ. ಬನ್ನಿ, ಒಂದು ಸರ್ಕಾರದ ಹೊಸ ಅಧಿಸೂಚನೆಯೊಂದಿಗೆ ಈ ಒಂದು ವಿಡಿಯೋವನ್ನು ಶುರು ಮಾಡೋಣ. ಇನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಏನಾದರೂ ಮೊದಲು ಫಸ್ಟ್ ಟೈಮ್ ನೀವು ವಿಡಿಯೋ ನೋಡ್ತಾ ಇದ್ದರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ಕೊನೆವರೆಗೂ ನೋಡಿದ್ರೆ ಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ಬನ್ನಿ, ಹೊಸ ಅಧಿಸೂಚನೆ ಬಗ್ಗೆ ಮಾತಾಡೋಣ. DRDO September 11, 2025, ಅಂದರೆ 764 ಸೀನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ ಬಿ ಮತ್ತು ಟೆಕ್ನಿಷಿಯನ್ ಎ ಪೋಸ್ಟ್ಗಳಿಗೆ ಈ ಒಂದು DRDO ಸಂಸ್ಥೆಯಿಂದ ಅಪ್ಲಿಕೇಶನನ್ನು ಅರ್ಜಿ ಕರೆದಿದ್ದಾರೆ. ಇದು ಸಂಪೂರ್ಣವಾಗಿ ಸರ್ಕಾರದ ಹುದ್ದೆಗಳಾಗಿರ್ತವೆ, ಯಾವುದು ಪ್ರೈವೇಟ್ ಜಾಬ್ ಅಲ್ಲ. ಈ ಒಂದು ಹುದ್ದೆಗೆ 764 ಸೀನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ ಹುದ್ದೆಗೆ ಮತ್ತು ಟೆಕ್ನಿಷಿಯನ್ ಎ ಒಂದು ವೇಕನ್ಸೀಸು ಇದೇ ಡಿಸೆಂಬರ್ ಇಂದ ಜನವರಿ 1ನೇ ತಾರೀಕಿನವರೆಗೆ ಅರ್ಜಿಯನ್ನು ಕರೆದಿದ್ದಾರೆ. ಇಂಟ್ರೆಸ್ಟ್ ಇರ್ತಕ್ಕಂಥ ಕ್ಯಾಂಡಿಡೇಟು, ಎಲಿಜಿಬಲ್ ಆಗಿರ್ತಕ್ಕಂಥ ಕ್ಯಾಂಡಿಡೇಟ್ಗಳು ಈ ಒಂದು ದಿನಾಂಕದೊಳಗೆ ಅರ್ಜಿಯನ್ನು ಹಾಕ್ಬೋದು, ಜನವರಿ 1, 2026ರ ಒಳಗಡೆ. ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡ್ಕೊಂಬರೋಣ. ಇಲ್ಲೇ ಕೊಟ್ಟಿದ್ದಾರೆ ನೋಡಿ. ಹೊಸದಾಗಿ ಇದೊಂದು ಅಧಿಸೂಚನೆ ಅಫಿಷಿಯಲಾಗಿ ರಿಲೀಸ್ ಆಗಿದೆ. 764 senior assistant technical assistant B ಮತ್ತು ಟೆಕ್ನಿಷಿಯನ್ ಎ ಪೋಸ್ಟು. ಈ ಒಂದು ಅಪ್ಲಿಕೇಶನ್ನು ಆನ್ಲೈನ್ ಥ್ರೂ ಇರುತ್ತೆ, ಯಾವುದೇ ರೀತಿ ಆಫ್ಲೈನ್ ಆಗಿರೋದಿಲ್ಲ. ಅಪ್ಲಿಕೇಶನ್ನು 1-1-2026ರವರೆಗೆ ಲಭ್ಯವಿದೆ. ಇದೇ ಡಿಸೆಂಬರ್, ಈಗಾಗಲೇ ಡಿಸೆಂಬರಲ್ಲಿ ಚಾಲ್ತಿಯಾಗಿದೆ. ಈ ದಿನದಿಂದಲೇ ನೀವು ಅಪ್ಲಿಕೇಶನನ್ನು ಹಾಕಬಹುದು. ಬನ್ನಿ, ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಳ್ಳೋಣ, ಯಾರ್ಯಾರು ಎಲಿಜಿಬಲ್ ಇದ್ದಾರೆ. ಇನ್ನು ಕಂಪ್ನಿ ನೇಮ್ ಬಂದು Central for Personnel Talent Management ಅಂತ ಹೇಳ್ಬಿಟ್ಟು, ಇದು ಸಂಪೂರ್ಣವಾಗಿ ಸರ್ಕಾರದ ಹುದ್ದೆಗಳು. Post name senior technical assistant B ಮತ್ತು technician A. Number of post 764 post ಇದೆ. ಇನ್ನು ಸ್ಯಾಲ್ರಿ ಬಂದರೆ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಈ ಒಂದು ಸ್ಯಾಲ್ರಿನ ಫಿಕ್ಸ್ ಮಾಡಲಾಗಿದೆ. STA ಬಿಗೆ 35,400ರಿಂದ 1,12,400ವರೆಗೂ ಸ್ಯಾಲ್ರಿ ಇರುತ್ತೆ. ಇನ್ನು ಟೆಕ್ನಿಷಿಯನ್ ಎಗೆ 19,900ರಿಂದ 63,200 ರೂಪಾಯಿ ಸ್ಯಾಲ್ರಿ ಇರುತ್ತೆ. ಕ್ವಾಲಿಫಿಕೇಷನ್ ನೋಡೋದಾದರೆ ITI, SSLC, Diploma, BSc ಪಾಸಾಗಿರೋರು ಅಪ್ಲಿಕೇಶನನ್ನು ಹಾಕ್ಬೋದು. ಏಜ್ ಲಿಮಿಟು 18ರಿಂದ 28 ವರ್ಷ. ಆ್ಯಸ್ ಯೂಶುವಲ್ಲು OBCನವ್ರಿಗೆ, SC, STನವ್ರಿಗೆ, PWDನವ್ರಿಗೆ ರಿಲ್ಯಾಕ್ಸೇಷನ್ ಇರುತ್ತೆ. ಅಪ್ಲಿಕೇಶನ್ನು ಶುರುವಾಗಿರುವ ದಿನಾಂಕ ಇದೇ ಡಿಸೆಂಬರ್ 11, 2025ರಿಂದ ಸ್ಟಾರ್ಟ್. 11 ಡಿಸೆಂಬರ್ 2025ರಿಂದ ಶುರುವಾಗಿದೆ. ಜನವರಿ 1, 2026ರವರೆಗೂ ರನ್ನಿಂಗ್ ಇರುತ್ತದೆ.
ನೆಕ್ಸ್ಟು ಇಂಡಿವಿಜುವಲ್ ಆಗಿ ಪೋಸ್ಟ್ಗಳು ನೋಡೋಣ. ಸೀನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ ಎ ಗ್ರೂಪ್ನವ್ರಿಗೆ 561 ಪೋಸ್ಟ್ ಇದೆ. ಇನ್ನು ಟೆಕ್ನಿಷಿಯನ್ಸ್ ಎ ಅವ್ರಿಗೆ 203, ಟೋಟಲ್ಲು 764 ಪೋಸ್ಟ್ಗೆ ಈ ಒಂದು ವೇಕೆನ್ಸಿಯನ್ನು ಅಫಿಷಿಯಲಾಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ನೆಕ್ಸ್ಟು ಹಾಗೆ ಮುಂದಕ್ಕೆ ಹೋಗೋಣ. 561, 203, 764 ಟೋಟಲ್ ನಂಬರ್ ಆಫ್ ಪೋಸ್ಟು. ಇನ್ನು BSc ಅಥವಾ 3 ಇಯರ್ಸ್ ಡಿಪ್ಲೊಮಾನ ಕಂಪ್ಲೀಟ್ ಆಗಿರ್ತಕ್ಕಂಥವ್ರು ಈ ಒಂದು ಅಪ್ಲಿಕೇಶನ್ಗೆ ಹಾಕ್ಬೋದು. ಯಾವುದಕ್ಕೆ? Senior technicians A group B ಇದೆಯಲ್ಲ, ಇವರು BSc ಅಥವಾ 3 ಇಯರ್ಸ್ ಡಿಪ್ಲೊಮೊ ಕೋರ್ಸು ಕಂಪ್ಲೀಟ್ ಆಗಿದ್ದರು ಈ ಒಂದು ಅಪ್ಲಿಕೇಶನನ್ನು ಹಾಕಲಿಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಹಾಗೆ 10th ಮತ್ತು 10th pass ಮತ್ತು ITI certificate ಇರ್ತಕ್ಕಂಥವ್ರು ಎಸೆನ್ಷಿಯಲ್ ಅಂದರೆ ಟೆಕ್ನಿಕಲ್ ಎ ಪೋಸ್ಟ್ಗೆ ಅಪ್ಲಿಕೇಶನನ್ನು ನೀವು ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ಸ್ವಲ್ಪ ನೋಟಿಫಿಕೇಷನನ್ನು ನೀಟಾಗಿ ಓದ್ಕೊಳ್ಳೋದು ಒಳ್ಳೆಯದು. ಅದು ನೋಡಿಕೊಂಡು ನೀವು ಎಲಿಜಿಬಲ್ ಇದ್ದರೆ ಮಾತ್ರ ಅಪ್ಲಿಕೇಶನನ್ನು ಹಾಕಿ. ಈಗಾಗಲೇ ಸ್ಯಾಲ್ರಿ ಹೇಳಿದ್ದೀನಿ, ಆದರೂ ಇನ್ನೊಂದು ಸಲ ನೋಡೋಣ. ಸೀನಿಯರ್ ಟೆಕ್ನಿಕಲ್ ಅಸಿಸ್ಟೆಂಟ್ಗೆ 35,400ರಿಂದ 1,12,400, ಟೆಕ್ನಿಷಿಯನ್ ಎ ಪೋಸ್ಟ್ಗೆ 19,900ರಿಂದ 63,200 ರೂಪಾಯಿ. ಅದು 7ನೇ ವೇತನದ ಆಯೋಗದ ಅಡಿಯಲ್ಲಿ. ಮತ್ತು ಸರ್ಕಾರದಿಂದ ಸಿಗುವಂತಹ ಎಲ್ಲ ಅಲೋವೆನ್ಸ್ಗಳು ಕೂಡ ಸಿಗುತ್ತೆ. ಅಂದರೆ TA, DA ಏನೇನು ಸಿಗುತ್ತಲ್ಲ ಗೌರ್ಮೆಂಟ್ ಆಫೀಸಲ್ಲಿ ಅಥವಾ ಗೌರ್ಮೆಂಟ್ ಜಾಬಲ್ಲಿ ಸಿಗ್ತಕ್ಕಂಥ ಏನು ಫೆಸಿಲಿಟೀಸ್ ಇದೆಯೋ, ಇದು ಕೂಡ ಸರ್ಕಾರದ ಕೆಲಸ ಆಗಿರೋದ್ರಿಂದ ನಿಮಗೆ ಗೌರ್ಮೆಂಟ್ ಕೆಲಸದಲ್ಲಿ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಫೆಸಿಲಿಟೀಸು ಕೂಡ ಇದರಲ್ಲಿ ಸಿಗುತ್ತದೆ. ಅಷ್ಟು ಇದರಲ್ಲೆಲ್ಲ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ನೀವು ಅಧಿಸೂಚನೆ ಓದ್ಕೊಂಡ್ರೆ ನಿಮಗೆಲ್ಲ ಗೊತ್ತಾಗುತ್ತೆ. ಎಸ್ಪೆಷಲಿ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಇವೆಲ್ಲ ಮಾಹಿತಿಗಳು ಸಿಗ್ತವೆ. ಅರ್ಧ ವಿಡಿಯೋ ನೋಡಿದ್ರೆ ಮಾಹಿತಿಗಳು ಸಿಗಲ್ಲ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇನ್ ಕೇಸ್ ನೀವು ಎಲಿಜಿಬಲ್ ಆಗಿದ್ದರೆ ಅಪ್ಲಿಕೇಶನ್ ಹಾಕಿ ಈ ಒಂದು ಸರ್ಕಾರದ ಹುದ್ದೆಯನ್ನು ಪಡ್ಕೊಳ್ಳಿ. ಮಿನಿಮಮ್ ಏಜ್ ಬಂದು 18 ವರ್ಷ, ಮ್ಯಾಕ್ಸಿಮಮ್ ಏಜ್ ಬಂದು 28 ವರ್ಷ. Upper age relaxation as per Government of India rules, ಅಂದರೆ ನಮ್ಮ ಸರ್ಕಾರದ ರೂಲ್ಸ್ ಏನಿದೆಯಲ್ಲ ಅದರಂತೆ SC STಗೆ 5 ವರ್ಷ, OBCನವ್ರಿಗೆ 3 ವರ್ಷ, ಹ್ಯಾಂಡಿಕ್ಯಾಪ್ಟ್ನವ್ರಿಗೆ 10ರಿಂದ 15 ವರ್ಷ, ಅವರ ಪರ್ಸೆಂಟೇಜ್ ಮೇಲೆ ಡಿಪೆಂಡ್ ಆಗುತ್ತೆ. ಈ ರೀತಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿದ್ದಾರೆ. ಅದರಂತೆ ಅರ್ಜಿಯನ್ನು ಹಾಕಬಹುದು.
ಮೊದಲಿಗೆ ನಾನ್ ರೀಫಂಡಬಲ್ ಫೀಸ್ ಒಂದಿರುತ್ತೆ, ರೀಫಂಡಬಲ್ ಫೀಸು ಒಂದಿರುತ್ತೆ. ನಾನ್ ರೀಫಂಡಬಲ್ ಫೀಸ್ ಅಂತ ಹೇಳಿದ್ರೆ ಆ ಫೀ ಯಾವತ್ತೇ ಕಾರಣದಿಂದಲೂ ನಿಮಗೆ ವಾಪಸ್ ಬರೋದಿಲ್ಲ. ಅದು ಜನರಲ್ ಮೆರಿಟ್ನವ್ರಿಗೆ 250 ರುಪೀಸು, SC STನವ್ರಿಗೆ ನಿಲ್ಲಿರುತ್ತೆ. SC ST plus ladies ಮತ್ತು ಹ್ಯಾಂಡಿಕ್ಯಾಪ್ಟು ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಈ ಒಂದು 250 ರೂಪಾಯಿ ಕೂಡ ಫ್ರೀ ಇರುತ್ತೆ. ಆ್ಯಸ್ ಯೂಶುವಲ್ಲು 500 ರುಪೀಸ್ನ ನೀವು ಪೇ ಮಾಡಲೇಬೇಕು, ಅದು ವಾಪಸ್ ಬರುತ್ತೆ. ಅದು ಹೇಗೆ ಅಂತ ಹೇಳ್ತೀನಿ. ಟೋಟಲ್ 750 ರುಪೀಸ್ ಆಗುತ್ತೆ. ಜನರಲ್ನವ್ರಿಗೆ 250 ಪ್ಲಸ್ಸು 500 750 ಆಗುತ್ತೆ. ಇನ್ನು SC ST ಮತ್ತು ವುಮೆನ್ಸ್ಗೆ 500, ಟೋಟಲ್ 500 ಆಗಿರುತ್ತೆ. ಈ 500 ರುಪೀಸು ನಿಮಗೆ CBT test ಮುಖಾಂತರ ವಾಪಸ್ ಬರುತ್ತೆ. ಅಂದರೆ ಇದರಲ್ಲಿ ಎರಡು ಪ್ರೊಸೆಸ್ಸಿಂಗ್ ಇರುತ್ತೆ ಟೆಸ್ಟ್ಗಳು, ಕಂಪ್ಯೂಟ್ರ್ ಬೇಸ್ಡ್ ಟೆಸ್ಟ್ ಅಂತ ಏನು ಕರಿತೀವಲ್ಲ, ಈ ಒಂದು CBT ಎರಡು ಟೆಸ್ಟ್ ಮಾಡ್ತಾರೆ. ಅದರಲ್ಲಿ ನೀವು ಒಂದು ಟೆಸ್ಟನ್ನು ಪಾಸ್ ಮಾಡಿದ್ರೆ ನಿಮಗೆ 500 ರುಪೀಸು ನಿಮ್ಮ ಅಕೌಂಟಿಗೆ ವಾಪಸ್ ಬರುತ್ತೆ. ನೀವು ಇದನ್ನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲ ತೊಗೊಂಡಿರ್ತಾರೆ, ನೀವು ಹಾಕಿರ್ತೀರ. ಆ ಅಕೌಂಟ್ಗೆ ಫಸ್ಟು ಟೆಸ್ಟ್ ಪಾಸ್ ಆದ ತಕ್ಷಣ ನಿಮ್ಮ ಅಕೌಂಟಿಗೆ ವಾಪಸ್ ಬಂದುಬಿಡುತ್ತೆ ಸ್ನೇಹಿತರೆ. ಇನ್ನು 250 ರುಪೀಸ್ ಏನಿದೆಯಲ್ಲ ಅದು ವಾಪಸ್ ಬರೋಲ್ಲ, ಅದು ಜನರಲ್ನವ್ರಿಗೆ ಮಾತ್ರ, ಜೆಂಟ್ಸ್ಗೆ. ಇನ್ನು ಲೇಡೀಸ್ ಜನರಲ್ ಆಗಿದ್ದರೂ ಪರವಾಗಿಲ್ಲ, SC ST candidates gents ಆಗಿದ್ದರೂ ಪರವಾಗಿಲ್ಲ, ಅವ್ರಿಗೆ ಫ್ರೀ ಇರುತ್ತೆ. 500 ಮಾತ್ರ ಫಸ್ಟ್ಗೆ ಪೇ ಮಾಡಿರ್ತಾರೆ, ಅದು ವಾಪಸ್ ಬರುತ್ತೆ. ಇನ್ನು ಜನರಲ್ನವ್ರಿಗೆ ಸ್ವಲ್ಪ ರಿಸ್ಕು, 750 ಪೇ ಮಾಡುವಾಗುತ್ತೆ ಸ್ಟಾರ್ಟಿಂಗು. ಪಾಸ್ ಆದರೆ ಮಾತ್ರ 500 ವಾಪಸ್ ಬರುತ್ತೆ, ಇಲ್ಲಾಂದರೆ ಬರೋಲ್ಲ. ಇದು ನೋಟಿಫಿಕೇಷನಲ್ಲಿ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಇದನ್ನು ಪೂರ್ತಿ ಓದ್ಕೊಂಡು ನೋಡಿಕೊಂಡು ನಂತರ ನೀವು ಅಪ್ಲಿಕೇಶನನ್ನು ಹಾಕಿ. ಅರ್ಧ ಬರ್ಧ ತಿಳ್ಕೊಂಡು ಅರ್ಥ ಮಾಡಿಕೊಂಡು ಅಪ್ಲಿಕೇಶನನ್ನು ಹಾಕ್ಲಿಕ್ಕೆ ಹೋಗಬೇಡಿ ದಯವಿಟ್ಟು. ಯಾವುದೇ ಸರ್ಕಾರದ ಅಧಿಸೂಚನೆಯನ್ನು ನೀವು ನೋಡಿ ಅರ್ಥ ಮಾಡ್ಕೊಳ್ಳದೆ ಅರ್ಜಿಯನ್ನು ಹಾಕಲಿಕ್ಕೆ ಹೋಗಬೇಡಿ. ಇದೇ ಅಂತಲ್ಲ, ಯಾವುದಾದ್ರೂ ಅಷ್ಟೆ, ಅದು ನಿಮಗೆ ಒಳ್ಳೆಯದು. ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ನೀವು ನೋಡ್ಕೋಬೇಕು. ಪ್ಲಸ್ಸು ಜೊತೆಗೆ ಅವ್ರು ಹೇಳಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟು ಇದೆಯಾ ಇಲ್ಲ ಒಂದ್ಸಲ ಕ್ರಾಸ್ ಚೆಕ್ ಮಾಡಿಕೊಂಡು ಪ್ರತಿಯೊಂದು ಡಾಕ್ಯುಮೆಂಟನ್ನು ಇಟ್ಕೊಂಡು ನಂತರ ನೀವು ಅಪ್ಲಿಕೇಶನನ್ನು ಹಾಕಲಿಕ್ಕೆ ಬರುತ್ತೆ. ನೀವು ಒನ್ ಟೈಮ್ ಅಪ್ಲಿಕೇಶನ್ ಡನ್ ಆದರೆ ನೆಕ್ಸ್ಟ್ ಅದು ಕರೆಕ್ಷನ್ಗಾಗಲಿ ಬ್ಯಾಕ್ ವಾಪಸ್ಸು ಬರೋದಿಲ್ಲ, ಸುಮ್ಮನೆ ಫೀಸು ವೇಸ್ಟ್ ಆಗುತ್ತೆ. ಅಪ್ಲಿಕೇಶನ್ ಫೀಸ್ ನೀವು ಅಪ್ಲಿಕೇಶನ್ ಕಂಪ್ಲೀಟ್ ಮಾಡಬೇಕು ಅಂತಂದರೆ ನೀವು ಫೀನ ಪೇಮೆಂಟ್ ಮಾಡಿದ ಮೇಲೇ ಅಪ್ಲಿಕೇಶನ್ನು ಕಂಪ್ಲೀಟ್ ಆಗೋದು. ಇತ್ತೀಚೆಗೆ ಎಲ್ಲ ಅಪ್ಲಿಕೇಶನ್ಗಳು ಅದೇ ಥರ ಇದ್ದಾವೆ. ಸ್ಟಾರ್ಟಿಂಗು ಫಸ್ಟ್ ಅಪ್ಲಿಕೇಶನ್ ಹಾಕಿ ನಂತರ ನಾವು ಪೇ ಮಾಡೋ ಆಪ್ಷನ್ ಇತ್ತು, ಆದರೆ ಈಗ ಆ ಥರ ಇಲ್ಲ. ಫೈನಲ್ ಸಬ್ಮಿಷನ್ಗಿಂತ ಮುಂಚೆನೇ ಫೀ ಕೇಳುತ್ತೆ, ನೀವು ಆನ್ಲೈನಲ್ಲೇ ಪೇ ಮಾಡಿ ಆ ನಂತರನೇ ಸಬ್ಮಿಟ್ ಆಗೋದು. ಸಬ್ಮಿಟ್ ಆದಮೇಲೆ ಮುಗೀತು, ಯಾವುದೇ ರೀತಿ ವಾಪಸ್ ಬರೋಲ್ಲ. ಸೊ ಹಾಗಾಗಿ ನಿಮ್ಮ ಎಲಿಜಿಬಿಲಿಟಿ ಎಲ್ಲ ಟೆಸ್ಟು ನೋಡಿಕೊಂಡು ನಂತರ ನೀವು ಅಪ್ಲಿಕೇಶನ್ ಹಾಕಿ.
ಇನ್ನು ಪ್ರೋಸೆಸ್ ನೋಡೋದಾದರೆ ಸೆಲೆಕ್ಷನ್ ಪ್ರೋಸೆಸ್ಸು CBT 1 plus CBT 2 ಎರಡು ಸ್ಕಿಲ್ ಟೆಸ್ಟ್ ಇರುತ್ತೆ ನಿಮಗೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟು. ಅವೆಲ್ಲ ಆದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಆ ಡಾಕ್ಯುಮೆಂಟೆಲ್ಲ ಕಂಪ್ಲೀಟಾಗಿ ವೆರಿಫಿಕೇಷನ್ ಆದಮೇಲೆ ಅಲ್ಲೂ ಕೂಡ ನಿಮಗೆ ಪರ್ಸೆಂಟೇಜ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ, ಮೆರಿಟ್ ಮೇಲೆ ಸೆಲೆಕ್ಷನ್ ಮಾಡ್ತಾರೆ. ನಂತರ ಇದು ಮೆಡಿಕಲ್ ಎಕ್ಸಾಮಿನೇಷನ್ ಮಾಡ್ತಾರೆ. ಇದೆಲ್ಲ ಆಗಿ ಡಾಕ್ಯುಮೆಂಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಿಮ್ಮದು ಮೆರಿಟು ಪಾಸಾಗಿ, CBT ಟೆಸ್ಟಲ್ಲೂ ಪಾಸಾಗಿ, ಡಾಕ್ಯುಮೆಂಟಲ್ಲೂ ಪಕ್ಕ ಇದ್ದರೆ ನಿಮಗೆ ಮೆಡಿಕಲ್ ಎಕ್ಸಾಮಿನೇಷನ್ ಇರುತ್ತೆ. ಅದೇ ಫೈನಲ್ ರೌಂಡ್ ಆಗಿರುತ್ತೆ. ಮೆಡಿಕಲ್ ಎಕ್ಸಾಮಿನೇಷನಲ್ಲಿ ನಿಮಗೆ ಮೆರಿಟ್ ನೋಡಿಕೊಂಡು ಡೈರೆಕ್ಟು ಪೋಸ್ಟಿಂಗ್ ಕೊಡ್ತಾರೆ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಹುದ್ದೆಯಲ್ಲಿ ನಿಮಗೆ ಎಲ್ಲಿ ಪೋಸ್ಟಿಂಗ್ ಇರುತ್ತೋ ಅಲ್ಲಿ ಸತತವಾಗಿ ನೀವು 5 ವರ್ಷ ಕೆಲಸ ಮಾಡಬೇಕಾಗುತ್ತೆ. ಯಾವುದೇ ರೀತಿಯಾಗಿ ಟ್ರಾನ್ಸ್ಫರ್ ಕೊಡೋದಿಲ್ಲ. ಈ ಜಾಬ್ಸು ಆಲ್ ಓವರ್ ಇಂಡಿಯಾದಲ್ಲಿ ಲೊಕೇಟ್ ಆಗುತ್ತೆ. ಇಂಥದ್ದೇ ಸ್ಟೇಟು, ಇಂಥದ್ದೇ ಡಿಸ್ಟಿಕ್ ಅಂತ ಇಲ್ಲ. ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದರೂ ಲೊಕೇಟ್ ಆಗ್ಬೋದು. ನೀವೆಲ್ಲೂ ಕೆಲಸ ಮಾಡಲಿಕ್ಕೆ ಸಿದ್ಧರಾಗಿರಬೇಕು. ಅಂಥವ್ರಿಗೆ ಮಾತ್ರ ಈ ಒಂದು ಹುದ್ದೆ ಸೆಲೆಕ್ಷನ್ ಆಗುತ್ತೆ. ಇನ್ನು ಡಾಕ್ಯುಮೆಂಟ್ ನೋಡೋದಾದರೆ ಸ್ನೇಹಿತರೆ, ನಿಮಗೆ ಏನು ಬೇಕಾಗುತ್ತೆ? ಆಧಾರ್ ಕಾರ್ಡ್ ಬೇಕಾಗುತ್ತೆ, ID card ಇದ್ದರೆ ಒಂದು ID card ಬೇಕು. ಅಟ್ ಪ್ರೆಸೆಂಟು ನೀವೇನು ಓದ್ತಾ ಇದ್ದೀರಾ ಅದ್ರ ಡೀಟೇಲ್ಸ್ ಬೇಕಾಗುತ್ತೆ, ಪ್ರೀವಿಯಸ್ ಇಯರ್ದು ಬೇಕಾಗುತ್ತೆ, ಜೊತೆಗೆ SSLCದು ಕೂಡ ಮಾರ್ಕ್ಸ್ ಕಾರ್ಡನ್ನು ಇಟ್ಕೋಬೇಕಾಗುತ್ತೆ. ಆ್ಯಂಡ್ ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಆ ಫೋಟೋ, IFSC ಕೋಡು ಮತ್ತು ಅಕೌಂಟ್ ನಂಬರು ಕ್ಲಿಯರಾಗಿ ಕಾಣಂಗಿರಬೇಕು. ಅದೊಂದು ನೋಟ್ ಡೌನ್ ಮಾಡಿ ಇಟ್ಕೊಳ್ಳಿ. ಇನ್ ಕೇಸ್ ಏನಾದರೂ ಅಕೌಂಟ್ ನಂಬರ್ ಸ್ವಲ್ಪ ಕ್ಲಿಯರಿಟಿ ಬ್ಲರ್ ಇತ್ತು ಅಂದರೆ ನೀವು ಬೈ ಹ್ಯಾಂಡು ಬರೆದು ಇಟ್ಕೋಬೋದು, ಏನು ಒಂದು ಸಮಸ್ಯೆ ಇಲ್ಲ. ಅದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಜೊತೆಗೆ ರೀಸೆಂಟ್ ಒಂದು ಫೋಟೋಗ್ರಾಫು, ನಿಮ್ಮದೊಂದು ಸಿಗ್ನೇಚರು ಕಂಪಲ್ಸರಿಯಾಗಿ ಇಟ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟು, ಜೊತೆಗೆ ನಿಮ್ಗೇನಾದರೂ ಟ್ರೈನಿಂಗ್ ಸ್ಕಿಲ್ ಇದ್ದರೆ, ಎಕ್ಸ್ಟ್ರಾ ಸ್ಕಿಲ್ ಇದ್ದರೆ ಅದರದ್ದೊಂದು ಸರ್ಟಿಫಿಕೇಟನ್ನು ಇಟ್ಕೊಂಡು ನಿಮ್ಮ ಬೇಕಂದರೆ ನೀವು ಅಪ್ಲೋಡ್ ಮಾಡ್ಬೋದು. ಅದಕ್ಕೂ ಕೂಡ ಪ್ರಾವಿಷನ್ ಇದೆ. ಅಥವಾ ಬೇಡ, ಅವ್ರದ್ದು ಏನು ಕ್ವಾಲಿಫಿಕೇಷನ್ ಇದೆಯೋ ಅಷ್ಟೇ ಹಾಕ್ತೀವಿ ಅಂದರೆ ಅದಕ್ಕೆ ಓಕೆ ಡನ್ ಹಾಕ್ಬೋದು. ಈ ಅಪ್ಲಿಕೇಶನ್ ಹಾಕಲಿಕ್ಕೆ ಜನವರಿ 1ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಇದೊಂದು ತುಂಬ ಕಂಪಲ್ಸರಿಯಾಗಿ ನೋಡ್ಕೊಳ್ಳಿ. ನೆಕ್ಸ್ಟು ಈಗ ನಮ್ಮದು ಎಜುಕೇಷನ್ನು ಇವ್ರು ಕೇಳಿರ್ತಕ್ಕಂಥ ಕ್ವಾಲಿಫಿಕೇಷನ್ ಓಕೆ ಆಗಿದೆಯಪ್ಪ, ರಿಸಲ್ಟಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ ಅಂದರೆ ಸೊ not eligible ಆಗೋದಿಲ್ಲ. ರಿಸಲ್ಟ್ ಕಂಪ್ಲೀಟ್ ಆಗಿರಬೇಕು, ಅದು ಅಪ್ಲಿಕೇಶನ್ ಡೇಟಿಗಿಂತ ಮುಂಚೆನೇ ಇರಬೇಕು ಸ್ನೇಹಿತರೆ. ಅವರೆಲ್ಲ ಕ್ಲಿಯರಾಗಿ ಕೊಟ್ಟಿದ್ದಾರೆ ನೋಟಿಫಿಕೇಷನಲ್ಲಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನೀವೊಂದು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗ್ಬೋದು. ಟೆಲಿಗ್ರಾಮ್ ಗ್ರೂಪಿಗೆ ಜಾಯಿನ್ ಆದರೆ ನಿಮಗೆ ಅಪ್ಲಿಕೇಶನ್ ಹಾಕುವ ಡೈರೆಕ್ಟ್ ಲಿಂಕು ಮತ್ತು ಈ ಒಂದು ಅಧಿಸೂಚನೆಯ PDF ಎರಡೂ ಕೂಡ ನಿಮಗೆ ಸಿಗುತ್ತೆ. ನೀವೆಲ್ಲೂ ಹುಡುಕಿ ಅದನ್ನು ನೋಡಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಖಂಡಿತವಾಗ್ಲೂ ನೀವು ಟೆಲಿಗ್ರಾಮ್ ಗ್ರೂಪಲ್ಲಿ ನಿಮಗೆ ಎಲ್ಲ ಮಾಹಿತಿನೂ ಸಿಗುತ್ತೆ. ಆ ಟೆಲಿಗ್ರಾಮ್ ಗ್ರೂಪಿನ ಲಿಂಕು ಕೂಡ ನಿಮಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಜೊತೆಗೆ ಈ ಅಧಿಸೂಚನೆಯ ಅಫಿಷಿಯಲ್ ಲಿಂಕನ್ನು ಕೂಡ ಪೇಸ್ಟ್ ಮಾಡಿರ್ತೀವಿ. ನೀವು ಅಲ್ಲಿ ಕ್ಲಿಕ್ ಮಾಡಿ ನಿಮಗೆ ಸ್ಕಿಲ್ ಇದ್ದರೆ ನೀವು ಅದರಲ್ಲಿ ಸೆಲೆಕ್ಷನ್ ಮಾಡ್ಕೊಂಡು ರಿಜಿಸ್ಟ್ರ್ ಮಾಡಿಕೊಂಡು ನಂತರ ಅಪ್ಲಿಕೇಶನನ್ನು ಹಾಕ್ಬೋದು. ಅಥವಾ ನೀವು ಆನ್ಲೈನ್ ಸೆಂಟ್ರಿಗೆ ಹೋದರೆ ಯಾವುದಾದ್ರೂ ಸೈಬರ್ ಸೆಂಟ್ರಲ್ಲಿ, ಆನ್ಲೈನ್ ಸೆಂಟ್ರಲ್ಲಿ ಅಪ್ಲಿಕೇಶನನ್ನು ಹಾಕಿಕೊಡ್ತಾರೆ, ಏನು ತೊಂದರೆ ಇಲ್ಲ. ನಿಮ್ಮ ಅನುಕೂಲ ಸ್ನೇಹಿತರೆ, ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮಾಡಿ, ತೊಂದರೆ ಇಲ್ಲ. ಬಟ್ ಬಂದಿರೋ ಅವಕಾಶನ ಮಿಸ್ ಮಾಡ್ಕೋಬೇಡಿ. ನೀವು ಎಲಿಜಿಬಲ್ ಇದ್ದರೆ ಖಂಡಿತವಾಗಲಿ, ಒಳ್ಳೆಯದಾಗಲಿ. ನಮ್ಮ ವಿಡಿಯೋನ ಇಲ್ಲಿವರೆಗೂ ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಹಾಗೆ ನಮ್ಮ ವಿಡಿಯೋನ ಎಲ್ಲ ವಿಡಿಯೋಗಳನ್ನ ನೋಡ್ತಾಯಿರಿ, ಪ್ರೋತ್ಸಾಹಿಸ್ತಾಯಿರಿ. ಪ್ರೋತ್ಸಾಹಿಸಿ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಎಲ್ಲ ಸಹೋದ್ಯೋಗಿಗಳಿಗೆ, ಕುಟುಂಬದ ಸದಸ್ಯರಿಗೆ, ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗಲಿ. ಅವರ ಎಲಿಜಿಬಿಲಿಟಿಗೆ ಬೇಕಾದಂಥ ಕೆಲಸ ನಮ್ಮ ವಿಡಿಯೋದ ಮುಖಾಂತರ ಸಿಕ್ಕಿ ಅವ್ರಿಗೂ ಒಂದು ಒಳ್ಳೆಯ ಕೆಲಸ ಸಿಗಲಿ, ನಿಮಗೂ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋನ, ಯಾವುದೇ ವಿಡಿಯೋ ನೋಡಲಿ, ನಮ್ಮ ವಿಡಿಯೋಗಳನ್ನ ಕೊನೆಯವರೆಗೂ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ನಿಮಗೆ ಎಲ್ಲ ಲಿಂಕುಗಳು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡಿಕೊಂಡು ಆಮೇಲೆ ನೀವು ಅಪ್ಲಿಕೇಶನನ್ನು ಹಾಕಿ. ಇನ್ನು ವಿಡಿಯೋ ಇದೆ, ತುಂಬ ಇದೆ, ಬಟ್ ಎಲ್ಲ ವಿಷಯನೂ ಸಿಂಪಲ್ಲಾಗಿ ಚರ್ಚೆ ಮಾಡಿದ್ದೀವಿ ನಾವು. ಫುಲ್ ಇನ್ ಡೆಪ್ತಾಗಿ ಹೇಳೋಕ್ಕೆ ಹೋಗಿಲ್ಲ. ಅದು ಇನ್ ಡೆಪ್ತಾಗಿ ಹೇಳಿದ್ರೆ ತುಂಬ ಲೆಂತ್ ಆಗಿಬಿಡುತ್ತೆ. ಹಾಗಾಗಿ ನಾವು ಇನ್ ಡೆಪ್ತಾಗಿ ಅದನ್ನ ಹೇಳೋಕ್ಕೆ ಹೋಗಲ್ಲ. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ.